ಜನಾರ್ದನ್ ರೆಡ್ಡಿ ಮತ್ತು ಶ್ರೀರಾಮುಲು ಇವರ ನಡುವಿನ ಬಿರುಕಿಗೆ ಸಂಬಂಧಪಟ್ಟಂತೆ ವಾಲ್ಮೀಕಿ ಸಮಾಜದ ಕಡೆಯಿಂದ ಜನಾರ್ದನ ರೆಡ್ಡಿ ವಿರುದ್ಧ ದೂರು ದಾಖಲಾಗುವಂತಹ ಸಾಧ್ಯತೆ ಇದೆ. ನೋಡಿ, ರಾಜ್ಯ ಬಿಜೆಪಿಯಲ್ಲಿ ಅದೇನಾಗ್ತಿದೆಯೋ ನಿಜಕ್ಕೂ ಕೂಡ ಅರ್ಥ ಆಗ್ತಾ ಇಲ್ಲ. ದೋಸ್ತಿಗಳಂತ ಇದ್ದವರು ಜನಾರ್ದನ್ ರೆಡ್ಡಿ ಮತ್ತು ಶ್ರೀರಾಮುಲು, ಈಗ ಅವರ ನಡುವೆ ಬಿರುಕು ಮೂಡಿದೆ. ನಾಳೆ ಸಂಜೆ ಹೊಸಪೇಟೆ ವಾಲ್ಮೀಕಿ ಸಮುದಾಯದಿಂದ ಒಂದು ಸಭೆ ಕೂಡ ನಡೆಯುತ್ತೆ. ರೆಡ್ಡಿ ವಿರುದ್ಧ ದೂರು ನೀಡುವುದಕ್ಕೆ ವಾಲ್ಮೀಕಿ ಸಮಾಜ ತಯಾರಿಯನ್ನ ನಡೆಸಿದೆ. ರಾಮುಲು ವಿರುದ್ಧ ಅಸಂವಿಧಾನಿಕ ಪದ ಬಳಕೆ ಅನ್ನುವಂಥ ಆರೋಪದ ಹಿನ್ನೆಲೆಯಲ್ಲಿ ಈ ದೂರನ್ನ ದಾಖಲಿಸಲಾಗುತ್ತೆ ಅಂತ ಹೇಳಲಾಗ್ತಾ ಇದೆ. ನಾಳೆಯೇ ಜನಾರ್ದನ ರೆಡ್ಡಿ ವಿರುದ್ಧ ಹಾಗಾದರೆ ದೂರು ದಾಖಲಾಗುತ್ತಾ, FIR register ಆಗುತ್ತಾ ಅನ್ನುವಂಥ ಪ್ರಶ್ನೆ. ಜನಾರ್ದನ್ ರೆಡ್ಡಿ ವಿರುದ್ಧ FIR ಮಾಡೋದಕ್ಕೆ ಹೊಸಪೇಟೆ ವಾಲ್ಮೀಕಿ ಸಮಾಜ ತಯಾರಿಯನ್ನು ನಡೆಸಿದ ಹಾಗೆ ಕಾಣ್ತಾ ಇದೆ. ಶ್ರೀರಾಮುಲು ಪರ ಬ್ಯಾಟ್ ಬೀಸೋದಕ್ಕೆ ಸಮಾಜ ಸದ್ದಿಲ್ಲದೆ ತನ್ನದೇ ಆದಂತಹ ತಯಾರಿಯನ್ನ ಮಾಡ್ತಾ ಇದೆ. ಮಾಜಿ ಸಚಿವ ಜನಾರ್ದನ ರೆಡ್ಡಿ ವಿರುದ್ಧ ದೂರು ನೀಡುವುದಕ್ಕೆ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ರಾಮುಲು ವಿರುದ್ಧ ಅಸಂವಿಧಾನಿಕ ಪದ ಬಳಕೆ ಮಾಡಿದ್ದಾರೆ ಜನಾರ್ದನ್ ರೆಡ್ಡಿ, ಇದು ನಮ್ಮ ಸಮಾಜಕ್ಕೆ ಆದಂತಹ ಅಪಮಾನ ಅಂತ ಹೇಳಿ ದೂರು ನೀಡೋದಕ್ಕೆ ಮುಂದಾಗಿದ್ದಾರೆ. ಸಮಾಜಕ್ಕೆ ಕೆಲವೊಂದು ಅಸಂವಿಧಾನಿಕ ಪದ ಬಳಕೆ ಎಷ್ಟರ ಮಟ್ಟಿಗೆ ಅನ್ಯಾಯ ಅನ್ನುವಂತಹ ವಿಚಾರವನ್ನ ಸಮುದಾಯದಲ್ಲಿ ನಾಳೆ ಚರ್ಚೆಯನ್ನು ಕೂಡ ಮಾಡ್ತಾರೆ. ನಂತರ ದೂರು ಕೊಡೋದು, ನಂತರ FIR ಅನ್ನುವಂತಹ ಪ್ರಕ್ರಿಯೆಗಳು. ಹಾಗಾಗಿ ನಾಳೆ ಏನಾದರೂ FIR ಆಗ್ಬಿಡತ್ತಾ ಅನ್ನುವಂತಹ ಒಂದು ಪ್ರಶ್ನೆ. ಶ್ರೀರಾಮುಲು ಕುರಿತಾಗಿ ಹಗುರವಾಗಿ ಮಾತಾಡಿರೋ ಜನಾರ್ದನ್ ರೆಡ್ಡಿ ವಿರುದ್ಧ ದೂರು ಕೊಡೋದಕ್ಕೆ ಎಲ್ಲ ರೀತಿಯ ತಯಾರಿಯನ್ನ ಸದ್ದಿಲ್ಲದೆ ಈ ವಾಲ್ಮೀಕಿ ಸಮುದಾಯ ಮಾಡ್ತಾ ಇದೆ. ಹೊಸಪೇಟೆಯ ವಾಲ್ಮೀಕಿ ಸಮುದಾಯ ಅಂದಾಗ, ಹೊಸಪೇಟೆ ಭಾಗದಲ್ಲಿರುವಂತಹ ವಾಲ್ಮೀಕಿ ಸಮಾಜ ಅಂದಾಗ ನೀವು ನೋಡಿ ಶ್ರೀರಾಮುಲುಗೆ ಅತಿ ಹೆಚ್ಚು ಅಭಿಮಾನಿಗಳಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಈ ನಿಟ್ಟಿನಲ್ಲಿ ನೋಡಿ, ನಾಳೆ ಒಂದು ಸಭೆ, ನಂತರ ದೂರು, ದೂರಿನ ನಂತರ FIR ಅನ್ನುವಂಥ ವಾತಾವರಣ ನಿರ್ಮಾಣವಾಗಿದೆ. ರೈಟ್, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನಮ್ಮ ಪ್ರತಿನಿಧಿ ಮಂಜುನಾಥ್ ನೀಡ್ತಾರೆ. ಮಂಜುನಾಥ್, ಜನಾರ್ದನ್ ರೆಡ್ಡಿ ಶ್ರೀರಾಮುಲು ಆಪ್ತ ಸ್ನೇಹಿತರ ರೀತಿ ಇದ್ದವರು. ಈ ಅಗರ್ವಾಲ್ ಅವರು ಬಂದ ಸಂದರ್ಭದಲ್ಲಿ BJP ಆಂತರಿಕ ಸಮಸ್ಯೆ ಬಗೆಹರಿಸೋದಕ್ಕೆ ಈಗ ಹೊಸದೊಂದು ಸಮಸ್ಯೆ ನಿರ್ಮಾಣವಾಗಿದೆ. ಈಗ ವಾಲ್ಮೀಕಿ ಸಮಾಜದವರು ನಾಳೆ ಯಾರೆಲ್ಲ ಭಾಗಿಯಾಗಿ ಸಭೆಯನ್ನ ಮಾಡ್ತಾ ಇದ್ದಾರೆ, ಏನ್ ಚರ್ಚೆ ಆಗತ್ತೆ, ದೂರು ಕೊಡ್ತಾರಂತ, ಯಾವ ದೂರು ಕೊಡ್ತಾರಂತೆ, ಏನಿದೆ ಮಾಹಿತಿ?
ದಿವ್ಯಾ, ಈಗ ಈ ಕಳೆದ 3 ದಿನಗಳಿಂದಾನೂ ಕೂಡ ಜನಾರ್ದನ್ ರೆಡ್ಡಿ ಮತ್ತು ಶ್ರೀರಾಮುಲು ನಡುವೆ ಈಗ ದೋಸ್ತಿಯಲ್ಲೂ ಕೂಡ ಬಿರುಕು ಉಂಟಾಗಿರ್ತಕ್ಕಂಥದ್ದು. ಕಳೆದ 30 ವರ್ಷಗಳ ಸ್ನೇಹ ನಾವು ಗಮನಿಸಬೇಕಾದಂತ ಅಂಶ ಏನು ಅಂತ ಹೇಳಿದ್ರೆ, ಬಳ್ಳಾರಿಲಿ ಯಾವಾಗ ಕಾಂಗ್ರೆಸ್ ಮುಕ್ತ ಆಗುತ್ತೋ ಅಲ್ಲಿ ಈ ಎರಡೂ ನಾಯಕರ ಆ ಒಂದು ಸರ್ಕಸ್ ಕೂಡ ಇರುತ್ತೆ. ಅವರ ಒಂದು ಪ್ರಯತ್ನದಿಂದ ಬಳ್ಳಾರಿಯನ್ನ ಕಾಂಗ್ರೆಸ್ ಮುಕ್ತ ಬಳ್ಳಾರಿಯನ್ನಾಗಿ ಮಾಡಿರ್ತಾರೆ. ಆದ್ರೆ ಅಲ್ಲಿ ಗಮನಿಸಬೇಕಾದಂತ ಮುಖ್ಯ ಅಂಶ ಏನು ಅಂತ ಹೇಳಿದ್ರೆ, ಜನಾರ್ದನ್ ರೆಡ್ಡಿ ಮತ್ತು ಶ್ರೀರಾಮುಲು ರಾಮ ಲಕ್ಷ್ಮಣನ ರೀತಿ ಇದ್ರು ಅನ್ನುವಂಥದ್ದು ಕೂಡ ಇಡೀ ಬಳ್ಳಾರಿ ಜನ ಮಾತಾಡ್ತಾ ಇರ್ತಕ್ಕಂಥದ್ದು. ಆದ್ರೆ ಮೊನ್ನೆ ಮೊನ್ನೆ ತಾನೇ ಈ ಇಬ್ರು ನಾಯಕರು ಒಂದು ಸುದ್ದಿಗೋಷ್ಠಿಯನ್ನ ಮಾಡ್ತಾರೆ. ಸುದ್ದಿಗೋಷ್ಠಿಯ ಸಂದರ್ಭದಲ್ಲಿ ನಿನ್ನ ಜಾತಕವನ್ನ ನಾನು ಬಿಚ್ಚಿಡ್ತೇನೆ, ನನ್ನಿಂದ ನೀನು ನಾಯಕನಾಗಿ ಬೆಳೆದಿರೋದು ಅನ್ನುವಂಥದ್ದು ಕೂಡ ಜನಾರ್ದನ ರೆಡ್ಡಿ ಅವರು ರಾಮುಲುವನ್ನ ಟೀಕಾಸ್ತ್ರವಾಗಿ ಅಂದ್ರೆ ಮಾತಿನ ಬಾಣದಿಂದ ಕೂಡ ಆ ಇಡೀ ಸುದ್ದಿಗೋಷ್ಠಿ ಉದ್ದಕ್ಕೂ ಕೂಡ ರಾಮುಲುನ ಇತಿಹಾಸವನ್ನ, ರಾಜಕೀಯ ಇತಿಹಾಸವನ್ನ ಬಿಚ್ಚಿಡ್ತಾ ಹೋಗ್ತಾರೆ. ಈ ನಿಟ್ಟಿನಲ್ಲೂ ಕೂಡ ಎಲ್ಲೋ ಒಂದು ಕಡೆ ಅವರು ಒಂದು ಪದವನ್ನು ಕೂಡ ಬಳಸ್ತಾರೆ. ರಾಮುಲು ಅವರು ಇದಕ್ಕಿಂತ ಮುಂಚೆ ಏನು ಹೆಗಲಿಗೆ ಕೊಡಲಿಯನ್ನ ಹಾಕೊಂಡು ಬಿಟ್ಟು ಕೈಯಲ್ಲಿ ಕತ್ತಿಯನ್ನು ಹಿಡ್ಕೊಂಡು ಬಿಟ್ಟು ನಾವು ಒಂದಿಷ್ಟು ಜನಗಳನ್ನ ಕರ್ಕೊಂಡ್ ಬಿಟ್ಟು ಓಡಾಡ್ತಾ ಇದ್ರು ಬೀದಿಲಿ ರಸ್ತೆಯಲ್ಲಿ ಅನ್ನುವಂಥದ್ದು ಕೂಡ. ಅಂದ್ರೆ ಇಲ್ಲಿ ಬೇಡ ಸಂಸ್ಕೃತಿ ಅಂದ್ರೆ ವಾಲ್ಮೀಕಿ ಜನಾಂಗದವರು ಬೇಟೆ ಆಡ್ತಕ್ಕಂಥ ಸಂಸ್ಕೃತಿಯನ್ನ ಹೊಂದಿರತಕ್ಕಂಥದ್ದು. ಹಾಗಾಗಿ ಅವರು ಆ ರೀತಿಯಾಗಿ ಇದ್ರು ಅನ್ನುವಂಥದ್ದು ಪದವನ್ನು ಕೂಡ ಅಲ್ಲಿ ಬಳಸಿರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಕೂಡ ಇವತ್ತು ಆ ಹೊಸಪೇಟೆಯ ವಾಲ್ಮೀಕಿ ಸಮುದಾಯದ ಮುಖಂಡರು ಕೂಡ ಒಂದಷ್ಟು ಚರ್ಚೆಯಲ್ಲಿ ತೊಡಗಿದ್ರು.
Right,
Ramulu ಅವರು ಬಹಳ ದೊಡ್ಡ ಮಟ್ಟದ ಅಂದ್ರೆ ನಾಯಕ ಸಮಾಜದ ನಾಯಕರಾಗಿರೋ ಕಾರಣಕ್ಕೋಸ್ಕರ ಅವರಿಗೆ ಕೀಳು ಮಟ್ಟದ ಪದವನ್ನ ಬಳಸಿದ್ದಾರೆ ಅನ್ನುವಂಥದ್ದು ಕೂಡ ಚರ್ಚೆಯ ವಿಷಯವಾಗಿರೋದ್ರಿಂದ ನಾಳೆ ಸಂಜೆ ಹೊಸಪೇಟೆ ವಾಲ್ಮೀಕಿ ಸಮುದಾಯದಿಂದ ಸಭೆ ಕೂಡ ಆರಂಭ ಆಗ್ತಾ ಇದೆ. ಪ್ರಮುಖ ನಾಯಕರು, ವಾಲ್ಮೀಕಿಯ ಪ್ರಮುಖ ನಾಯಕರು ಕೂಡ ಈ ಒಂದು ಸಭೆಯಲ್ಲಿ ಪಾಲ್ಗೊಳ್ತಾರೆ. ತದನಂತರ ಚರ್ಚೆ ಆಗಲಿ ಇಡೀ ನಾಯಕ ಸಮುದಾಯ ಒಂದು ಕಡೆ ಸೇರ್ಬಿಟ್ಟು ಚರ್ಚೆಯ ನಂತರ ಏನು ಜನಾರ್ದನ ರೆಡ್ಡಿ ವಿರುದ್ಧ ಒಂದು ಎಫ್ಐಆರ್ ಅನ್ನ ಮಾಡಬೇಕು ಅನ್ನುವಂಥದ್ದು ಕೂಡ ನಿರ್ಧಾರವನ್ನ ತೆಗೆದುಕೊಂಡಿರ್ತಕ್ಕಂಥದ್ದು. ಇದು ಸಾಕಷ್ಟು ಕುತೂಹಲಕಾರಿ ಅಂಶ ಏನು ಅಂತ ಹೇಳಿದ್ರೆ ಜನಾರ್ದನ ರೆಡ್ಡಿ ವಿರುದ್ಧ ನಾಳೆ ಎಫ್ಐಆರ್ ಬೀಳುತ್ತಾ ಅನ್ನೋದು ಕೂಡ ಗಮನಿಸಬೇಕಾಗುತ್ತೆ, ಕಾದ್ ನೋಡ್ಬೇಕಾಗುತ್ತೆ ದಿವ್ಯಾ. ಇದು ಯಾವ ಮಟ್ಟಕ್ಕೆ ಯಾವ ರೀತಿಯಾದಂತಹ ತಿರುವು ಪಡೆಯುತ್ತೆ ಅನ್ನೋದೊಂದು ಕೂಡ ಕಾದ್ ನೋಡ್ಬೇಕಾಗುತ್ತೆ ದಿವ್ಯಾ.
Thank you ನಿಮ್ಮೆಲ್ಲ ಮಾಹಿತಿಗಾಗಿ ಮಂಜುನಾಥ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.